ಸ್ವಾಮಿ ಕಾಣಲ್ಲ ಸ್ವಾಮಿ, ನೀವು ಕಾಣಲ್ಲ ಬನ್ನಿ.
ರೆಡಿನಾ? Ready?
Ready?
Three two ಹೇಳಿ ಬಾಸ್, ನೀವು ಹೇಳಿ.
One, One, two, three, four.
ಒಂದು ನಿಮಿಷ.
Start.
ರತ್ನಗರ್ಭ ಗಣಪತಿಂ ಸಮಾಶ್ರಯಾಮಿ ಸತತಂ ಪ್ರಯತ್ನವಚನ ಗೀಯಮಾನ ನಿಜ ಚರಿತ್ರ ವೈಭವ ತುಮುಲಯೇಶ ಶೇಖರಂ ಪ್ರಣವಮಯ ಸ್ವರೂಪಿಣ ಶಿವಸುತಂ ಮೇ ಭವದಮಖಿಲ ಭುವನ ಮಂಗಳಪ್ರದಂ. ಆ ಆ.
ವಿಷ್ಣು ರಾಮನ್ ಖ್ಯಾತ ಗಾಯಕ, ಹಾಗೆ ಮತ್ತೊಬ್ಬ ಖ್ಯಾತ ಗಾಯಕ ಕಂಬದರಂಗಯ್ಯನವರು, ಮತ್ತೊಬ್ಬ ಜನಪ್ರಿಯ ಗಾಯಕರು ಮತ್ತೆ ಈ ಎಲ್ಲ
ವಾದಕರು.
ಆಯೋಜಕರು.
ಆಗಿರತಕ್ಕಂಥ ನಮ್ಮ ಗೋನಸ್ವಾಮಿ ಅವರು, ಇವರೆಲ್ಲ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಯಾಕಂದ್ರೆ ನಮ್ಮ ಶ್ರೀನಿವಾಸ್ ಅವ್ರ ಮೇಲೆ ಪ್ರೀತಿ. ಶ್ರೀನಿವಾಸ್ ಅವರು ಅವ್ರ ಮೇಲೆ ಯಾಕೆ ಎಷ್ಟೊಂದು ನಮಗೆ ಗೌರವ ಮತ್ತೆ ಪ್ರೀತಿ ಅಂತಂದ್ರೆ, ಸಾವಿರಾರು ವಿದ್ಯಾರ್ಥಿಗಳನ್ನ ತಯಾರು ಮಾಡಿದ್ದಾರೆ ಅವರು. ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ಎಲ್ಲರೂ ಬೆಳಿಬೇಕು, ಎಲ್ಲರೂ ಚೆನ್ನಾಗಿ ಸಂಗೀತ ಕಲಿಬೇಕು ಮತ್ತೆ ಹೆಸರು ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಈ ತುಮಕೂರಲ್ಲಿ, ಬೆಂಗಳೂರಲ್ಲಿ ಸಾಮಾನ್ಯವಾಗಿ ಎಲ್ಲ ಕಮರ್ಷಿಯಲ್ಲೇ, ಅಲ್ಲಿ ವ್ಯಾಪಾರ ಇಲ್ಲದೆ ಏನಿಲ್ಲ. ಆದ್ರೆ ಇಲ್ಲಿ ಯಾವುದೇ ಒಂದು ವ್ಯಾಪಾರದ ದೃಷ್ಟಿ ಇಲ್ಲದೆ ನಿಸ್ವಾರ್ಥ ಸೇವೆ ಮಾಡ್ತಿದ್ದಾರೆ ಶ್ರೀನಿವಾಸ್ ಅವರು. ಹಾಗಾಗಿ ನಮ್ಮೆಲ್ಲರ ಶುಭ ಹಾರೈಕೆ ಶ್ರೀನಿವಾಸ್ ಅವರಿಗೆ ಇದ್ದೇ ಇದೆ. ಹಾಗೆಯೇ ಈ ಸ್ಟುಡಿಯೋ ಯಾವಾಗ್ಲೂ ಬ್ಯುಸಿ ಆಗಿರ್ಲಿ. ಮತ್ತೆ ಇಲ್ಲಿ
ಒಳ್ಳೆ ಸಂಗೀತಗಾರರು, ಅವರ ವಂಶದಲ್ಲೇ ಸಂಗೀತ ಇದೆ ಅಂತ ಹೇಳ್ಕೊಳ್ಳೋ ಬಹಳ ಹೆಮ್ಮೆ ಆಗುತ್ತೆ ನನಗೆ. ಇವತ್ತಿನ ಬೆಂಗ್ ತುಮಕೂರಲ್ಲಿ ಒಂದು ಬಹಳ ಒಳ್ಳೆ ಸಾಧನೆ ಮಾಡ್ತಾ ಇದ್ದಾರೆ ಶ್ರೀನಿವಾಸ್ ಅವರು. ಸಂಗೀತ ಮ್ಯೂಸಿಕ್ ಶಾಲೆ ಒಳ್ಳೆ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ಹಲವಾರು ಪ್ರತಿಭೆಗಳು ಇಲ್ಲಿ ಮುಂದೆ ಬಂದಿದ್ದಾರೆ, ಬಹಳ ಸಂತೋಷ. ಇವತ್ತಿನ ದಿನ ಶ್ರೀನಿವಾಸ್ ಅವರು ಬಹಳ ಒಂದು ರಿಸ್ಕ್ ಅನ್ನು ತಗೊಂಡು ಒಂದು ಒಳ್ಳೆ ಸ್ಟುಡಿಯೋವನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿನ ಸ್ಥಳೀಯ ಗಾಯಕರು ಇರಬಹುದು, ಇಡೀ ರಾಜ್ಯದಲ್ಲಿ ಎಲ್ಲ ದೇಶದ ಎಲ್ಲೆಡೆ ಗಾಯ ಇಲ್ಲಿ ಬಂದು ಇಲ್ಲಿ ಬಂದು ಹಾಡು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ಕೆ ನಮ್ಮನ್ನು ಏನು ಆಹ್ವಾನ ಮಾಡಿ ಎಲ್ಲರೂ ಬರಮಾಡಿಕೊಂಡಿದ್ದಾರೆ. ಮುಖ್ಯವಾಗಿ ನಮ್ಮ ನಾಡಿನ ಖ್ಯಾತ ಸಂಗೀತ ನಿರ್ದೇಶಕರು ಶ್ರೀ ಮನೋಹರ್ ಸಾರ್ ಬಂದಿದ್ದಾರೆ, ಅವರು ಉದ್ಘಾಟನೆ ಮಾಡಿದ್ದಾರೆ ಅವರ ಅಮೃತ ಹಸ್ತದಿಂದ. ಏನೊಂದು ಕಾರ್ಯಕ್ರಮ ಶ್ರೀನಿವಾಸ್ ಅವರ ಈ ಒಂದು ಪ್ರೋಗ್ರಾಮ್ ಏನಿದೆ ಕಾನ್ಸೆಪ್ಟ್ ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಿ ನಡೆದು ಅವರಿಗೆ ಪ್ರಖ್ಯಾತನ ತಂದುಕೊಳ್ಳುವಂತ ನಮ್ಮೆಲ್ಲರ ಸಂಗೀತ ಪ್ರೇಮಿಗಳ ಪರವಾಗಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಅಲ್ಲಿ ತಂದ್ಬಿಡು ಅಲ್ಲಿಗೆ.
ಪೊಸಿಷನ್ ಅಲ್ಲಿ ಬರೋಣ ಈಗ.
ಇಲ್ಲೇ ತೊಳಿ.
ಅಣ್ಣ, ಇದು ವೈಸರ್ ತೆಗೆದ್ಬಿಡಿ, ಮೈಕ್ ಒಂದು ಬಿಡ್ಲಿ, ಈ ವೈಸರ್ ತೆಗೆದು.
ಅಲ್ಲ ಅಲ್ಲ, ಅದು ಹಿಂಗ್ ಕೊಡಿ.
ಅದೇ ಹಿಂಗ್ ಕೊಟ್ಬಿಡಿ.
ಆ ಸಂಗೀತ್ ಮ್ಯೂಸಿಕ್ ಶ್ರೀನಿವಾಸ್ ಅಂತ ಹೆಸರು ಕಾಣಬೇಕು.
ಹೌದು,
ಅದಕ್ಕೆ ತುಮಕೂರು ಅಂದ್ರೆ ಸಂಗೀತ, ಸಂಗೀತ ಅಂದ್ರೆ ಶ್ರೀನಿವಾಸ್ ಅಂತ ಆಗ್ಬೇಕು ಅನ್ನೋದು.
ನಮಗೆ ಬೇಕಾದ್ರೆ ಚೆನ್ನಾಗಿದೆ ಸ್ಕೂಲ್.
ತುಂಬಾ ಚೆನ್ನಾಗಿದೆ ಸರ್. ಡ್ರಮ್ಸ್ ಕ್ಲಾಸ್ ಅಲ್ಲಿ ಮೇಲೆ ಇದೆ ಸರ್.
ಹೌದಾ?
ಇನ್ನೂ ಒಂದಿದೆ. ಪ್ರಾಕ್ಟೀಸ್.